ಲೇ ಅಮಣಿ ಮಾದೇವಿ, ನಿಮ್ಮ ಮಾಮ ಹೊಲ್ದಕ್ ಹೋಗೈತೆ ಹೊಲ ಗೇಯಕ್ಕೆ. ಹಾ, ಜೋಳ ಸೆಲ್ಬೇಕು, ದನಗಳಿಗೆ ಮೇವನ ಆಗುತ್ತೆ, ಹೋಗಿ ಹೊಲ ಗೇಯ್ತೀನಿ, ಬುತ್ತಿ ಹೊತ್ಕಂಬ ಅಂತ ಹೇಳೋ ತಮ್ಮ ಎದ್ದೇಸ್ಕೆಲೇನಿ. ಹಾ, ತಾಂಬ ಅಡ್ಗೆ ಆಗಿದ್ರೆ ತಾಂಡ್ ಹೋಗ್ತೀನಿ ಜಲ್ದು. ಹಾ, ಇಲ್ದಿದ್ರೆ ಏನಿಲ್ಲ, ಎಗರಾಡ್ತಾನ ನಿಮ್ಮ ಮಾಮ. ಹಾ, ಈಟತ್ತಾದ್ರೂ ಬುತ್ತಿ ತಂದಿಲ್ಲ ಅಂತಾನ. ತತ್ತ ಆಗಿದ್ರೆ ಜಲ್ದಿ ಯಾತ್ರಕನ ಒಂದ್ ಟಿಫಿನ್ ಕೆರಕೋ ಬಾಕ್ಸ್ ನಕೋ ಯಾತ್ರಕನ ಇಕ್ಕೊಂಡು. ಹಾ, ನೀನ್ ಯೋಟೊತ್ ಮಾಡ್ತೀಯಮ್ಮ ಹಂಗೇನೆ, ಮಿಜಿ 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 ಮಿಗಿತಿರ್ತೀಯ ಹಂಗೇನೆ ಅಲ್ಲೇ ಒಲೆ ಮುಂದೆ ಕುಕ್ಕೊಂಡು ಜಲ್ ಜಲ್ ಮಾಡಿ ಎತ್ತಿಕ್ಕನ ಅಂಬಲ್ಲ. ತತ್ತ ಜಲ್ದ್ ಹೋಗ್ತೀನಿ.
ಆ ಚಿರತೆ ತಂದೆ, ಬಾಕ್ಸಿಗೆ ಹಾಕ್ತಾ ಇದೀನಿ ಇರು. ಆಟೊಂದು ಔಷಧಿ ಯಾಕೆ ಮಾಡ್ತೀಯ? ಹಾ, ನಿಧಾನಕ್ಕೆ ಹೋಗಿ, ಏನಾಗಲ್ಲ.
ಹ್ಞೂ, ನಿಧಾನಕ್ಕೆ ಹೋಗು ಅಂತ ಹೇಳಿ ನೀನ್ ಹೇಳ್ತೀಯ, ನಿಮ್ಮ ಮಾಮ ಅಲ್ಲಿ ನನ್ನ ಬೈತಾನೆ, ಈಟತ್ತಾದ್ರೂ ಬುತ್ತಿ ತಂದಿಲ್ಲ ಅಂತಾನ. ಹಾ.
ಹ್ಞೂ, ತಾಣತೆ ತಾಂಡೋಗು. ನೀನ್ ಹಂಗೆ ಒಂದೇ ಸಂಖ್ಯೆ ಒರೆಸ್ಕೊಂತೀಯ ಮಂಗೇನೆ. ಹಾ, ಇನ್ನೇನೆ ನಂಗೆ ಅಲೇನೆ 12 ಗಂಟೆ ಆಗೈತ ಮಂಗೆ.
ಅಯ್ಯೋ, ನಿಮ್ಮ ಮಾಮ್ ಕೇಳ್ಬೇಕಲ್ಲಮ್ಮ, ನಿಮ್ಮ ಮಾಮ್ಗೆ 9 ಗಂಟೆಗೆ ಉಂಬ ಕಿಕ್ ಬಿಡಬೇಕು. ಹಾ, ಮಂತಗನ ಇರ್ಲಿ ಹೊಲ್ದಾಕನ ಹೋಗಿರ್ಲಿ ಹೇಳು. ತತ್ತ ಆಲೇನೆ ನೋಡು, 9 ಗಂಟೆ ಮ್ಯಾಲ ಆತೋ ಏನೋ, ಎಷ್ಟಾಗಿತ್ತು ಟೈಮು ನೋಡ್ದೆ?
ಹ್ಞೂ, ಇನ್ನ 9:15, ತಾಂಡೋಗ್, ಏನು ಆಗಲ್ಲ. ಅಜ್ಜಿ, ಅಜ್ಜಿ, ಹೊಲ್ದಕ್ ಹೋಗ್ತೀಯನಜ್ಜಿ ಬುತ್ತಿ ತಾಂಡು ತಾತಗೆ? ನಾನು ಬತ್ತೀನಿ ಕಣಜ್ಜಿ.
ಹಾ, ನೀನೇನ್ ತಿಂಬಕ್ ಬತ್ತೀಯಪ್ಪ ಅಲ್ಲಿ? ಹಾ, ಏನು ಬೇಡ, ಸುಮ್ನೆ ಇಲ್ಲೇ ಇರು. ಹಾ, ಬಿಸ್ಲಾಗ ಕಾಲ್ ನೋಯ್ಸ್ಕೊಂಡು ನಾನು ಹೋಗೋದೆ ಸಾಕು, ನೀನ್ ಇನ್ನೇನ್ ಬತ್ತೀಯ ನನ್ನಿಂದೆ? ಸುಮ್ಮನೆ ಇಲ್ಲೇ ಇದ್ದು ಓದ್ಕೊಂಬದ ಬರ್ಕೊಂಬದ ಮಾಡು. ಹಾ, ಹೊಲ್ದಾಕ್ ಬತ್ತಾನಂತಿ, ಅಲ್ಲಿ ನ್ಯಾತ ಐತೆ ತಿಂಬಕ್ ಇವನಿಗೆ.
ಹ್ಞೂ, ಆಲೆ ಓದ್ಕೊಂಬದು ಬರ್ಕೊಂಬದು ಎಲ್ಲ ಆತು. ಹಾ, ನಾನು ಬತ್ತೀನಿ ಕಣಜ್ಜಿ.
ಕರ್ಕೊಂಡು ಹೋಗತ್ತೆ ಅವನು, ಬಂದ್ರು ಬರ್ತಾನೆ. ಹಾ, ಇಲ್ಲಿದ್ದೇನ್ ಮಾಡ್ತಾನೆ ಅವನು ಹೇಳು? ಹಾ, ನಾಯಿ ತಿಗ್ರಕ್ಕೂ ಕುರಿ ಮರಿ ತಿಗ್ರಕ್ಕೂ ಕೈ ಇಕ್ಕೊಂಡು ಓಡಾಡ್ತಾನೆ. ಹಾ, ಏನ್ ಓದ್ಕಮಲ್ಲ ಬರ್ಕಮಲ್ಲ, ಕರ್ಕೊಂಡೋಗ್ ಬರ್ಲಿ. ಹ್ಞೂ ಸರಿ, ನಡಿಯಪ್ಪ ಹೋಗೋಣ. ನಾನು ಒಬ್ಳೇನೆ, ಇಬ್ರು ಮಾತಾಡ್ಕೊಂಡು ಹೋಗೋಣ ನಂಗೆ. ಹಾ, ತತ್ತಾರೆ ಅಮ್ಮಣಿ, ಯಾತ್ ಮಾಡಿದ್ಯೆ ಅಡ್ಗೆನ?
ಯಾತ್ ಮಾಡೋಣ? ಉಪ್ಪಿಟ್ಟು ಮಾಡಿದೀನಿ, ತಗೊಂಡು ಹೋಗು.
ಉಪ್ಪಿಟ್ಟು? ಅಯ್ಯೋ, ಉಪ್ಪಿಟ್ಟು ಯಾಕೆ ಮಾಡ್ದೆ? ಮುದ್ದೆ ಅನ್ನ ಸಾರು ಮಾಡ್ಬೇಕು ತಾನೆ? ಅಯ್ಯ, ಹೊಲ ಗೇಯಕ್ ಹೋಗಿ ನಿಮ್ಮ ಬಿಸ್ಲಾಗೆ ಉಪ್ಪಿಟ್ಟು ತಿಂತಾನೆ. ಉಪ್ಪಿಟ್ಟು ತಿಂದ್ರೆ ನೀರು ಕುಡಿಯಂಗಾಗುತ್ತೆ, ಆಗಲಾಗಲನ. ಉಪ್ಪಿಟ್ಟು ಯಾರು ತಿಂತಾರೆ, ತಗೊಳೋಗ ಹಸೆಕೆ ಅಂತ ಬೈತಾನ ಅಷ್ಟೇ ನಿಮ್ಮ ಮಾಮ. ಹಾ, ನೀ ಹೋಗಿ ಹೋಗಿ ಉಪ್ಪಿಟ್ಟು ಮಾಡಿದ್ಯಲ್ಲ ತಾಯಿ, ಮುದ್ದೆ ಅನ್ನ ಸಾರು ಮಾಡೋದ್ ಬಿಟ್ಟು.
ಮುದ್ದೆ ಮಾಡಕ್ಕೆ ರಾಗಿ ಹಸಿಟ್ಟು ಎಲ್ಲ ಐತಿ? ನೆನ್ನೆ ರಾತ್ರಿನೇ ಇರ್ಲಿಲ್ಲ. ಅವ್ರ ಮನೆಗೆ, ಇವರು ಶಕುಂತಲಮ್ಮರ ಮನೆಗೆ ಇಸ್ಕೊಂಡ್ ಮುದ್ದೆ ಮಾಡಿಕ್ಕಿದೀನಿ ರಾತ್ರಿನೇನೆ. ರಾಗಿ ಮಾಡಿಲ್ಲ ಅಂತ ಹೇಳಿ ನೆನ್ನೆ ಹೇಳಿದೀನಿ ಎದ್ದಾಗ. ಮಾಡತ್ತೆ ರಾಗಿ ಮಾಡಿಲ್ಲ, ಹಾಕಿಸ್ಕೊಂಬರ್ಬೇಕು ಅಂತಂದ್ರೆ ನಾಳೆಗ್ ಮಾಡ್ತೀನಿ ಬಿಡು ಅಂತಂದೆ. ಈಗ ನೋಡಿದ್ರೆ ಮುದ್ದೆ ಯಾಕೆ ಮಾಡಿಲ್ಲ ಅಂತ ಕೇಳ್ತೀಯಲ್ಲ ನೀನೇನೆ. ಹಾ, ರಾಗಿ ಹಸಿಟ್ಟಿದ್ರೆ ತಾನೆ ಮುದ್ದೆ ಮಾಡಕ್ಕೆ? ಅವ್ರು ಇವ್ರ ಮನೆಗೆ ಇಸ್ಕೊಂಡ್ಬಂದು ಮಾಡಕ್ಕೆ ನನಗೂನು ಬೇಜಾರತ್ಲಾಗಿ. ಅವ್ರುನು ನಮ್ಮ ಮನೆಗಿಲ್ಲ, ನಮ್ಮ ಮನೆಗಿಲ್ಲ ಅಂತಾರೆ ಕೇಳಕ್ ಹೋದ್ರೆ. ಹಾ.
ಓ, ಹೋಗತ್ಲ, ರಾಗಿ ಹಸಿಟ್ಟಿಲ್ವೇನು? ಹೋಗತ್ಲಾಗಿ, ಅವ ಅಜ್ಜಿ ಏನಂತಾನೋ ಇವಾಗ. ಉಪ್ಪಿಟ್ಟು ತಿಂಬಲ್ಲ ಅಂತೈತದು. ಹಾ, ಬಿಸಿಲು ಆಗಲಾಗಲ ನೀರು ಕುಡಿಬೇಕು. ಆ ಮಡಕೆ ಬಿಟ್ಟು ಹೋಗಿ ಉಪ್ಪಿಟ್ಟು ತಂದಿದ್ಯಾ ಅಂತನ ಎಗ್ರಾಡ್ತೈತೆ ಅವ ಅಜ್ಜ. ಹಾ, ರಾಗಿ ಹಸಿಟ್ಟು ಖಾಲಿ ಆಗಿತ್ತಂತ ನೆನ್ನೆಸ್ಲೆ ಹೇಳ್ದೆ ಅಲ್ವೇ? ನಾನು ಬಿಡತ್ಲಾಗೆ, ನಾಳೆ ಎಲ್ಗೂ ಹೋಗಲ್ಲ, ಕೂಲಿ ಪಾಲಿನ ನಾಳೆಗ್ ಮಾಡಿರಾತು ಅಂತ ನಾನು ಸುಮ್ಮನಾದೆ. ಅಯ್ಯೋ ಹೋಗು, ಅಲ್ಲಿ ಆಗ ಇವರು ಆ ಶಾಂತಮ್ಮನ ಮನೆಗನ ಹೋಗಿ ಒಂದು ಬಟ್ಲು ಇಸ್ಕೊಂಬಂದು ಮಾಡಕ್ಕಿಲ್ವೇ?
ಅಯ್ಯೋ, ಅವಳ ಮನೆಗೂ ರಾತ್ರಿ ಹೋಗಿದ್ದೆ. ಅವಳ ಮನೆಗೆ ಆಲೇನೆ ಖಾಲಿಯಾಗಿ 2 ದಿವಸ ಆಗೈತಂತೆ, ಇನ್ನ ಹಾಕ್ಸ್ಕೊಂಬಂದಿಲ್ವಂತೆ. ಹಾ, ಗಂಡ ಬೇರೆ ಊರಿಗೆ ಹೋಗ್ಯವನಂತೆ. ಹೆಂಗು ಮುದ್ದೆ ಇನ್ನೇನ್ ನಾವೇನು ಉಂಬಲ್ಲ ನಾವು ನಮ್ಮ ಹುಡುಗರು ಅಂತೇಳಿ ಹಾಕ್ಸ್ಕೊಂಬಂದಿಲ್ಲ ಅಂದ್ಲ ಅವಳು. ಅದಕ್ಕೆ ಮತ್ತೆ ಶಕುಂತಲಮ್ಮನ ಮನೆಗೆ ಇಸ್ಕೊಂಬಂದು ಮಾಡಿದ್ದು ರಾತ್ರಿ. ತಿರ್ಗಿ ಅದ್ದಾಗಿ ಇನ್ಯಾರ ಮನೆಗೆ ಬಟ್ಲಿ ಇಟ್ಕೊಂಡು ಹೋಗೋಣ ಆಗಲಾಗಲ್ಲ ಅಂತ ಹೇಳಿ ಒಂದು ಅರ್ಧ ಕೆಜಿ ಉಪ್ಪಿಟ್ಟಿನ ರವೆ ತಂದು ಉಪ್ಪಿಟ್ಟು ಮಾಡಿದ್ದೀನಿ. ಹಾ, ತಗೊಂಡು ಹೋಗು, ಅದನ್ನೇ ತಿಂತೈತಿ ಉಪ್ಪಿಟ್ಟು. ಮಧ್ಯಾಹ್ನಕ್ಕೆ ತೀರನ ರಾಗಿನ ಮಾಡಿವಂತೆ. ಇವಾಗ ಬುತ್ತಿ ಕೊಟ್ಟು ಬಂದು ಹಾಕ್ಸ್ಕೊಂಬಂದು ಮಧ್ಯಾಹ್ನಕ್ಕೆ ತೀರನ ಮುದ್ದೆನೆ ಮಾಡಿಕ್ತೀವಿ, ಇವಾಗ ತಿನ್ನು ಅಂತ ಹೇಳು ಆ ಮಾಮ್ಗೆ. ಹಾ.
ಹ್ಞೂ ಸರಿ ಅಮ್ಮ, ಅದನ್ನೇ ತಗೊಂಡೋಗಿ ಇಕ್ತೀನಿ ತೊತ್ತ. ಹಾ.
ನೀರೇ ನಿಕ್ಕಿಲ್ಲಮ್ಮ, ಅಲ್ಲೇ ನೀರು ಅಲ್ಲೆಲ್ಲ ನನ್ನ ಮೋಟ್ರ್ ಎತ್ತಿರ್ತಾರೆ, ಅಲ್ಲೇ ಕುಡಿಯುತ್ತೆ ಅಂತೇಳಿ ನೀರಿಕ್ಕಿಲ್ಲ. ಬರೀ ಉಪ್ಪಿಟ್ಟು ಇಕ್ಕಿದ್ನ ಅಷ್ಟೇನೆ. ಹಾ.
ಹ್ಞೂ, ಏನ್ ಬೇಡ ಬಿಡು, ಕರೆಂಟ್ ಐತಲ್ಲ ಇವಾಗ, ಯಾರನ್ನ ಎತ್ತಿರ್ತಾರೆ, ಅಲ್ಲೇ ಕೈ ತೊಳ್ಕೊಂಡು ಅದೇ ನೀರೇ ಕುಡಿತಾನವ ಅಜ್ಜನ್. ಹಾ, ಏನ್ ಮನೆಯಿಂದಾನೆ ಫಿಲ್ಟರ್ ನೀರೇ ಆಗ್ಬೇಕು ಮಂಗೆ ಏನೂ ಇಲ್ಲ, ಯಾವನಾತು ಕುಡಿತಾವೇನೋ, ಆದ್ರೆ ಮುದ್ದೆ ಕೇಳ್ತವೆ ನಮ್ಮ ಮನೆಗಳವು. ಹಾ, ಗಂಡಸರು.
ಹಾಕ್ಸಿಲ್ಲ ರಾಗಿನ. ಮಧ್ಯಾಹ್ನಕ್ಕೋ ಇಲ್ಲ ಅಂದ್ರೆ ಬೈನಾಗ್ಲೂ ಮುದ್ದೆ ಮಾಡ್ತೀವಿ ಉಂಬಿವಿ ಅಂತೆ ಅಂತ ಹೇಳು ಆ ಮಾಮಿಗೆ. ಹಾ.
ಸರಿ ಅಮ್ಮ, ಬುತ್ತಿ ತಾಣ ಕೊಟ್ಟು ಬಂದು ರಾಗಿ ಮಾಡ್ತೀನಿ. ಒಳಗ್ ರಾಗಿ ಇದಾವಲ್ಲ ಸಣ್ಣ ಸಿಲ್ದಾಗಿ, ಅವನ್ ತಂದು ಒಂದ್ ಸ್ವಲ್ಪ ಹೊತ್ತು ಬಿಸ್ಲಕ್ ಒಣಗಾಕ ಒಂದಿಟ್ಟು ಬೆಚ್ಚಗಾಗ್ಲಿ. ಹಾ.
ಹ್ಞೂ ಸರಿ, ಒಣಗಾಕ್ತೀನಿ, ಹೋಗ್ ನೀನ್ ಕೊಟ್ಟು ಬರೋಕ್ ಜಲ್ದು. ಲೇ ಪಾಪ ಮಂಜ, ಹೊಲ್ದಕ್ ಹೋಗಿ ಅಲ್ಲಿ ಬಿಕ್ಕಣ್ ಕಿತ್ಕೊಂಬಕ್ಕೆ, ಆಮೇಲೆ ಎಳ್ನೀರ್ ಕುಡಿತೀನಿ ಅಂತ ಹೇಳಿ ಮರ ಹತ್ತೋದು ಅವೆಲ್ಲ ಮಾಡಿ ಆಮೇಲೆ ಯಾತನ ನೋವು ಮಾಡ್ಕೊಂಡಿಯ. ಹಾ, ಸುಮ್ಮನೆ ಹೋಗಿ ಬರ್ಬೇಕು. ಉಪ್ಪಿಟ್ಟು ತಿಂದ ಇಲ್ವಾ ನೀನು? ಯಮ ಇನ್ನ ತಿಂದಿಲ್ಲ ನಾನು. ಅಲ್ಲೇನೆ ತಾತನ ಜೊತೆಗೆ ಹೊಲ್ದಾಗೆ ತಿಂತೀನಿ ಬಿಡಮ್ಮ, ಹೊಲ್ದಾಗ ತಿಂಬಕ್ಕೆ ಚೆನ್ನಾಗಿರುತ್ತೆ. ಹಾ, ಅದಕ್ಕೆ ನಾನು ಹೊಲ್ದಾಗ ಹೋಗ್ತಿರೋದು. ಹೊಲ್ದಾಗಾದ್ರೆ ಹೊಲಗೈತಿತ್ತಲ್ಲ ತಾತ, ಮಣ್ಣಿಂದು ವಾಸನೆ ಗಮ್ಮ ಅಂತೈತಿ. ಹ್ಮ್, ಅಲ್ಲಿ ಕುಕ್ಕಂಡ್ ತಿಂದ್ರೆ ಎಷ್ಟ್ ಚೆನ್ನಾಗಿರುತ್ತೆ. ಹ್ಞೂ ಸರಿ, ಒಂದಿಟ್ಟು ಹೆಚ್ಚಾಗಿ ಇಕ್ಕಿದೀನಿ, ತಿನ್ನು. ತಾತಗಿಕ್ಕಿ ಮಿಕ್ಕಿದ ನೀನ್ ತಿನ್ನು, ನೀನ್ ಬಂತೀರನ ಇನ್ನೊಂದಿಟ್ಟ ಮಂತ ತಿಂಬಿವೆಂತಿ, ತಾತ ತಿಂಬ್ಲಿ ಹೊಟ್ಟೆ ತುಂಬನ. ಹಾ ಹಂಗ. ಹ್ಞೂ ಸರಿ ಆಯ್ತು ಹೇಳಮ್ಮ.
ಇವಳು ಎಲ್ಗೋ ಹೋದ್ಲ, ಒಟ್ಟ ಸೀತೈತಿ. ಮುದ್ದೆ ತಾಂಬರೋದ್ ಬಿಟ್ಟು ಬರ್ಲೇ ಇಲ್ಲ. ಆಲೇನೆ 10 ಗಂಟೆ ಆತೋ ಏನೋ.
ತಾತ ತಾತ, ಹೊಲ ಗೇಯ್ದಿದ್ದ ಆತೇನ್ ತಾತ?
ಇನ್ನೆಲ್ಲಾಗುತ್ತಲ್ಲ ಪಾಪ, ಇನ್ನ ಇವತ್ತಿನ ಬಂದಿದ್ದೀನಿ. ಹಾ, ಬುತ್ತಿ ತಾಂಬರೋದ್ ಬಿಟ್ಟು ನೀನು ನಿಮ್ಮ ಅಜ್ಜಿ ಏನ್ ಮಾಡ್ತಿದ್ರಲ್ಲ ಮಂತ ಗಿಟತ್ತುನು? ಹಾ.
ಅಯ್ಯೋ ತಾತ, ಈಗ ತಂದಿದೀವಲ್ಲ, ಅಜ್ಜಿ ಅಲ್ಲಿ ತತ್ತಾ ಐತೆ ನೋಡಲ್ಲ ಅಲ್ಲಿ. ಹಾ, ಬತ್ತಿರೋದ್ ಕಾಣಿಸ್ತಿಲ್ವೇ ನಿನಗೆ ಹಿಂದೆ ಅಜ್ಜಿ?
ಬಾರಜೋ ಬಾ, ಉಂಬಿವೆಂತೆ ಬಾ.
ಈಟ ತಿಂತಕ ತಂದೆ ಬುತ್ತಿನ? ಹಾ, ನಾನು ಅವಾಗ್ಲೇನೋ ನೋಡ್ತಾ ಇದ್ದೀನಿ, ಇವಾಗ ತತ್ತಿ ಅವಾಗ ತತ್ತಿ ಅಂತಾನ. ಹಾ, ಏನೋ ಮಂತ ಕುಕ್ಕೊಂಡೇನ್ ಗೇಣ್ಸ್ ಕೇಳ್ತಿದ್ಯಾ ಜಲ್ ತಾರದ್ ಬಿಟ್ಟು ಬುತ್ತಿನ.
ಇನ್ ಯೋಟತ್ತಾಗೈತಿ, ಇನ್ನ ಇವಾಗಿನ 9 ಗಂಟೆ. ಹಾ, ಉಣ್ಣು, ದಿನ ನೀನ್ ಈಟತ್ಕೇನೆ ಉಂಬ್ತಿದ್ದು, ಏನ್ ಆಲೆ 12 ಗಂಟೆ ಆಗಿಲ್ಲ. ಕುಕ್ಕಳ ಜೋ, ಇನ್ನೇನ್ ಮಕ ನೋಡ್ತೀಯ ಕುಕ್ಕ. ಹಾ.
ತಾತ ತಾತ, ನಾನೊಂದ್ಸಲಿನ ಹೊಲ ಗೇಯ್ತೀನಿ ಕಣ್ತಾತ. ಆ ಎತ್ತುಗಳು ಹಿಂಗ್ ಹೊಡ್ಕೊಂಡ್ ಹೋಗೋಣ ನಾನು.
ಬೇಡ ಕಣ್ ಪಾಪ, ಸುಮ್ಮನ್ ಬಾ. ಹಾ, ಕುಕ ಬಾ ಇಲ್ಲಿ. ನಿನ್ಗೆ ಯಾಕೆ ಅದೆಲ್ಲನ? ಏನಿಲ್ಲ, ಅವು ಅತ್ತೊಂದು ಇತ್ತೊಂದು ಓಡೋಗ್ಬಿಡ್ತವೆ, ಸರಿಯಾಗಿ ಬಿಗ್ಗೆ ಗಿಡ ಎಳ್ದು ಹಿಡ್ಕೊಂಬ್ಲಿಲ್ಲ ಅಂತಂದ್ರೆ.
ಅಲ್ಲೋಡಜ್ಜ ಅವನು ಹರ್ರ ಅಂಬದ. ಏಯ್, ಬತ್ತಿಯ ಇಲ್ವೋ? ಇಂಥ ಕೆಲಸ ಮಾಡಕ್ಕೇನೆ ಇವನು ಹೊಲ್ದಕ್ ಬರೋದು. ನಾನು ಬ್ಯಾಡ ಅಂತಂದೆ, ಅದಕ್ಕೇನೆ ಇಂಥ ವ್ಯಾತನ ತರ್ಲೆ ಕೆಲಸ ಮಾಡ್ತಾನೆ ಇವನು ಹೊಲ್ದಕ್ ಬಂದ್ರೆ ಅಂತಾನ. ನೋಡ, ಅಲ್ಲೇನೆ ಹೊಲ ಗೇಯಕ್ ಹೋಗಿರೋದ. ಗೇಯ್ಬೇಕಾದ್ರೆ ಎಲ್ಲಿ ಹೋಗ್ತಾನ? ಬಾರ ಸುಮ್ಮನೆ ಇತ್ಲಾಗೆ. ಅವ ಆಮೇಲೆ ಎತ್ಲಾಗನ ಕಿತ್ಕೊಂಡು ಹೋದವು.
ಈ ಬಜ್ಜಿ ಒಂದ್ ಹಂಗೆ ಯಾವ್ದ್ರ ಸುತ್ತಿ. ನಾನು ಕಲ್ತ್ಕೊಂತೀನಿ ಹೊಲ ಗೇಯದ.
ಬಾ ಬಾ, ಇನ್ನ ಕಲಿಯೋದು ಇನ್ನ ದಿನ ಐತೆ. ಹಾ, ಅವಾಗ ಕಲಿವೆಂತಿ. ಹಾ, ಓದದ್ ಬರೆಯೋದ್ ಬರ್ದಂಗೆ ಫೇಲ್ ಆಗ್ತೀಯಲ್ಲ 10ನೇ ಕ್ಲಾಸಿಗೆ ಹೋದಾಗ, ಅವಾಗ ಹೊಲ ಗೇಯಕ್ ಇಕ್ತೀವಿ. ಅವಾಗ ಗೇಯ್ವೆನ್ ಸರಿಯಾಗಿ ಎದ್ದಾಗಿಂದ ಬೈಗಾಗ ತಕನ ಬಿಸ್ಲಾಗೆ ಬಿಸ್ನೀ ಇದು ಬ್ಯಾವ್ರ ನೀರು ತೊಟ್ಟಿಕ್ಕಂಗೆ ಗೇಯ್ವೆಂತಿ. ಅವಾಗ ಗೊತ್ತಾಗುತ್ತೆ ಏನ್ ಕಷ್ಟ ಐತಿ ಎಂಬುದು. ಹಾ, ಇವಾಗ ಓದ್ಕೆ ಅಂದ್ರೆ ಓದ್ಕೆಮಲ್ಲ. ಬಾ, ಹೊಲಕ್ ಮನೆಗೆ ಓಡಾಡ್ತೀಯ. ಹೊಲ ಗೇಯ್ತೀನಿ, ಕೋಳಿ ನೋಡ್ಕೊಂತೀನಿ, ಕುರಿ ನೋಡ್ಕೊಂತೀನಿ, ಎಮ್ಮೆ ಮೇಸ್ತೀನಿ ಅಂತ ಓಡಾಡ್ತೀಯ. ಬಾ ಇಲ್ಲಿ ಕುಕ್ಕ ಬಾ, ಸಾಕು. ತಾಳ ಜೋ, ತಿನ್ನು. ನೀನೇನ್ ಎತ್ ನೋಡ್ತಾ ಇದೀಯ? ಹಾ.
ಇದ್ಯಾತೆ ಇದು ಉಪ್ಪಿಟ್ಟು ತಂದಿದ್ಯಾ? ಮುದ್ದೆ ಮಾಡ್ಕೊಂಬರಕ್ಕಾಗ್ತಿಲ್ಲ ಇಲ್ಲಿ, ಇದ್ನ್ಯಾಕ್ ತಂದೆ?
ಆ ಮುದ್ದೆ ಮಾಡಕ್ಕೆ ಹಸಿಟ್ಟಿರ್ಲಿಲ್ಲ, ರಾಗಿನ ಮಾಡಿರ್ಲಿಲ್ವಲ್ಲ, ಅದಕ್ಕೇನೆ ಹಸಿಟ್ಟಿರ್ಲಿಲ್ವಲ್ಲ, ಉಪ್ಪಿಟ್ಟು ಮಾಡ್ಯವಳೆ, ತಿನ್ನು ಇವತ್ತೊಂದ್ ದಿವಸ. ಹಾ, ಮಧ್ಯಾಹ್ನಕ್ಕ ಬೈನಾಗನು ಮಾಡಿ ಹಾಕಿಸ್ಕೊಂಬತ್ತೀವಿ ಉಂಬಿವೆ ಅಂತ ಮುದ್ದೆನ. ಹಾ.
ಹಸಿಟ್ಟು ಒಂದಿಟ್ಟು ಇದ್ದಂಗೆನೆ ನೋಡ್ಕೊಂಡು ಆ ರಾಗಿನ ಮಾಡಿ ಹಾಕಿಸ್ಕೊಂಬಂದು ಇಕ್ಕೇಬೇಕು. ಹಾ, ಉಪ್ಪಿಟ್ಟು ತಂದಿದ್ಯಲ್ಲ ಹೊಲ್ದಾಕಿ. ಅಲ್ಲ, ಯೋಟ್ ನೋಡಿ ನೀರು ಕುಡಿಯ, ನಾನು ಉಪ್ಪಿಟ್ಟು ತಿಂದು ಆಗಲಾಗಲ ಆ ಮಡಿಕೆ ಬಿತ್ತು ಆಗಲಾಗಲ ನೀರು ಕುಡಿಯಕ್ಕೆ ಹೋಗ್ಬೇಕಾಗುತ್ತೆ. ಹಾ, ಆವಾಗ ಹೊಲಗೆ ಸಾಗಲ್ಲ, ಏನೂ ಇಲ್ಲ. ಸ್ಯಾನೆ ಹೊಸ್ ನೀರು ಕುಡ್ಸುತ್ತಾ, ನೀರು ಕುಡಿದ್ಮೇಲೆ ಒಂದ ಮಾಡಂಗಾಗುತ್ತೆ. ಒಂದ ಮಾಡಕ್ ಒಂದ್ಸಲಿನ ಆ ಮಡಿಕೆ ಬಿಟ್ಟು ಹೋಗ್ಬೇಕು. ಆವಾಗ ಹೊಲಗೆ ಸಾಗುತ್ತೆ, 2 ದಿವಸ ಆದ್ರೂ ಆಗಲ್ಲ.
ಒಂದ ಮಾಡಕ್ಕೆ ಮಡ್ಕೆ ಬಿಟ್ಟು ಯಾಕೆ ಹೋಗ್ತೀಯ? ಅಲ್ಲೇ ಎತ್ಗಳು ನಿಲ್ಲಿಸ್ಕೊಂಡು ಅಲ್ಲೇ ಕೆಳಗೆ ಕುಕ್ಕೊಂಡು ಒಯ್ದ್ರಾತು. ಹಾ.
ಹಾ, ನೀನು ಒಳ್ಳೆ ಸರಿಯಾಗಿ ಹೇಳ್ತೀಯ ಕಣಿ. ಅಲ್ಲೇ ಒಯ್ದ್ರೆ ತಿರ್ಗಾ ಇನ್ನೊಂದ್ಸಲ ನಾ ಮಡಿಕೆ ಹಿಡ್ಕೊಂಡು ಅಲ್ಲಾಸಿನಿ ಬತ್ತೀವಲ್ಲ, ಅವಾಗ ತುಳಿದ್ರೆ ಕಾಲೆಲ್ಲ ಕೆಸರಾದಂಗಾಗುತ್ತೆ. ಹಾ, ನೀನ್ ಏನು ಮನ್ಸ್ತೀಯಮ್ಮ ನೀನು, ಮುದ್ದೆ ಮಾಡ್ಕೊಂಬರೋದ್ ಬಿಟ್ಟು ಉಪ್ಪಿಟ್ಟು ತಂದಿದ್ಯಾ.
ಅಜೋ, ಸಾಕು ಸಾಕು ಮಾತಾಡಿದ್ದು. ಹಾ, ಆಲೆ ತಣ್ಣಗಾಗೈತಿ. ಊರಾಗಿಂದ ನಾ ಇಲ್ಲಿಗೆ ಬರೋ ಒಟ್ಟತಿಗೆ ಉಪ್ಪಿಟ್ಟು ತಣ್ಣಗಾಗೈತಿ, ತಿನ್ನು ಸುಮ್ಮನೆ. ಏನ್ ಮಾತಾಡ್ತಿ? ನಾಳೆಕೂನು ಹೊಲ ಗೇಯ್ತಿಯಲ್ಲ, ಅವಾಗ ಎರಡು ಮುದ್ದೆ ತತ್ತೀನಿ. 2 ದಿವಸದ್ದು ಸೇರಿ ಒಂದೇ ಸರಿ ಹುಂಬಿವೆಂತಿ. ಹಾ.
ತಾತ ತಾತ, ನಾನು ಇನ್ನ ನಾ ಉಪ್ಪಿಟ್ಟು ತಿಂದಿಲ್ಲ ಕಂತಾತ. ಹೊಲ್ದಾಗೆ ನಿನ್ ಜೊತೆ ತಿಂಬನ ಅಂತ ಹೇಳಿ ಹಂಗೆ ಬಂದೆ. ಹಾ, ನಾನು ನಿನ್ ಜೊತೆಗೆ ತಿಂತೀನಿ ಕಂತಾತ.
ಮಂತಾಗೆ ತಿಂದು ಬರಕ್ಕಾಗ್ತಿಲ್ಲ ಇಲ್ಲಿ. ಇಲ್ಲಿಗೆ ಬಂದೆ ಉಪ್ಪಿಟ್ಟು ತಿಂಬಕ್ಕೆ.
ಬಿಡ ಜೈ, ನಾನೇನು ಓಟು ತಿಂಬಲ್ಲ, ಉಪ್ಪಿಟ್ಟುನು ತಿಂಬಕ್ ಸರ್ ಬರಲ್ಲ ಬಿಸ್ಲಾಗಿ. ಹಾ, ಅವನು ನಾನು ಇಬ್ರು ಜೊತೆ ಕುಕ್ಕೊಂಡು ತಿಂಬ್ತೀವಿ. ಬಾರ್ ಪಾಪ, ಕುಕ್ಕ ಬಾ.
ನೀನ್ ತಿನ್ನ ಜೋ, ಅವ್ನ ಮಂತಕ್ ಹೋಗಿ ತಿಂತಾನೆ, ನೀನ್ ಹೊಟ್ಟೆ ತುಂಬ ತಿನ್ನು.
ಈ ಉಪ್ಪಿಟ್ಟ ಈ ಬಿಸ್ಲಾಗ ತಿಂದ್ರೆ ಹಂಗೇನೆ ಹೊಟ್ಟೆಗೆ ಹಂಗೇನೆ ಸಿಮೆಂಟ್ ಹಾಕದಂಗೆ ಆಗುತ್ತೆ. ಹಾ, ಆಮೇಲೆ ಹೊಲ ಗೆಯ್ಯಕ್ಕಾಗಲ್ಲ ಬಿಡು. ಆ ಹುಡ್ಗನು ತಿಂಬ್ಲಿ, ಇಬ್ರು ಒಂದಿಟ್ಟು ಇಟ್ಟು ತಿಂಬ್ತೀವಿ. ಮಂತಕ್ ಬಂದಾಗ ಮುದ್ದೆ ಮಾಡಿಕ್ಕು. ಬರೋ ಹೊಟ್ಟೆಗೆ ರಾಗಿ ಹಾಕ್ಸ್ಕೊಂಬಂದು ಮಧ್ಯಾಹ್ನಕನ ಮುದ್ದೆ ಮಾಡು.
ಹಾ ಸರಿಯಪ್ಪ, ಮುದ್ದೆ ಮುದ್ದೆ ಅಂತೀಯ ಹಂಗೇನೆ. ಹಾ, ತಿನ್ನಿವಾಗ, ಮಧ್ಯಾಹ್ನಕ್ಕೆ ಮಾಡ್ತೀನಿ.
ನೋಡಿರೇನ್ರಪ್ಪ, ನಮ್ಮ ಅಜ್ಜಿಗೆ ಮುದ್ದೆ ಅನ್ನ ಆಗ್ಬೇಕು. ಅದು ಹೊಲ್ದಾಗೆ ಹೊಲ ಗೇಯಕ್ ಬಂದಾಗಾದ್ರೂ ಮುದ್ದೆ ಅನ್ನನೇ ತರಬೇಕು. ಏನ್ ಮಾಡ್ತೀಯ, ನಾನು ಮರ್ತೆ ರಾಗಿ ಮಾಡದ, ರಾಗಿ ಹಸಿಟ್ಟಿಲ್ಲ ಅಂತೇಳಿ ನನ್ನ ಸೊಸೆ ಉಪ್ಪಿಟ್ಟು ಮಾಡಿ ಕಳ್ಸಿದಾಳೆ. ಅದಕ್ಕೆ ಈ ಅಜ್ಜ ಉಪ್ಪಿಟ್ಟು ತಿಂಬಲ್ಲ ಅಂತ ಎಗರಾಡ್ತಾನೆ ನನ್ನ ಮೇಲೆ. ಹಾ ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.